Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಎಲ್ಲರಿಗೂ ಒಂದು ಹೊಸ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದರೆ ಸೀನು, ನಂದು Ola electric bike S1 Pro Gen 2ದು ಬ್ರೇಕಿಂದು ಸ್ವಲ್ಪ ಹೊಂಟೋಗ್ಬಿಟ್ಟಿದೆ. ಕಿಶೋರ್, ಅದೇನದು, ಅದಕ್ಕೇನಂತಾರೆ, ಬ್ರೇಕೇ ತಾನೆ? ಅದು ಬ್ರೇಕಿನ ಸ್ವಲ್ಪ ಬ್ರೇಕ್ ಹಿಡಿತೀವಲ್ಲ, ಆ ಜಾಗ ಒಂಚೂರು ಡ್ಯಾಮೇಜ್ ಆಗಿದೆ ಗುರು. ಅದಕ್ಕೆ Melukote ಯಿಂದ Mandya ಓಲಾ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಮೊದಲೇ ಶುರು ಮಾಡಬೇಕಿತ್ತು, ಬಟ್ ಆದರೆ ಚಾರ್ಜ್ ಏನು ಇರಲಿಲ್ಲ. ನೋಡ್ಬೇಕು ಗುರು ಎಷ್ಟಾಗತ್ತೆ ಸರ್ವೀಸ್ ಚಾರ್ಜು. ಆಮೇಲೆ ಇನ್ನೊಂದು ಹೆಲ್ಮೆಟ್ ತೊಗೋಬೇಕು ಇವತ್ತು. ಹೆಲ್ಮೆಟ್ ಒಂದು ತೊಗೊಂಡ್ರೆ ಇವತ್ತಿನ ಕೆಲಸ ಮುಗೀತು ಅನ್ನೋದೇ ಲೆಕ್ಕ. ಇನ್ನು ನಾಳೆ ನೋಡಿದ್ರೆ ಅದು ಯಾವುದೋ VA ಓದ್ ಸುಮ್ಮನೆ ಅಪ್ಲೈ ಮಾಡಿದೆ, ಅದೊಂದು ಎಕ್ಸಾಮ್ ಬೇರೆ ಮದ್ದೂರಲ್ಲಿದೆ, ಅದಕ್ಕೆ ಬೇರೆ ಹೋಗ್ಬೇಕು ಗುರು. ಆಡಿಯೋ ಕ್ಲಾರಿಟಿ ಚೆನ್ನಾಗಿ ಬರ್ತಿದೆ ಅಂತ ಅನ್ಕೋತೀನಿ, ಯಾಕಂದರೆ ಮೂಮೆಂಟಲ್ಲಿದ್ದಾಗ ನಾನು ಅಷ್ಟು ವೀಡಿಯೋ ಮಾಡ್ತಿರ್ಲಿಲ್ಲ, ಜಾಸ್ತಿ ಮನೆಯಿಂದನೇ ಇರ್ತಿತ್ತು ವೀಡಿಯೋಸು. ನಾನು ಮತ್ತು ನನ್ನ ಫ್ರೆಂಡ್ ಕಿಶೋರ್ ಇಬ್ಬರು ಹೋಗ್ತಾಯಿದ್ದೀವಿ. ಇವಾಗ ಅದೇ ಇಬ್ಬರು ಆರಾಮ್ಸಾಗಿ ಹೋಗಿ, ಅದು ಬ್ರೇಕಿನ ಸ್ವಲ್ಪ ಇವಾಗ ಡ್ಯಾಮೇಜ್ ಆಗಿಬಿಡ್ತು, ಅದಕ್ಕೆ ಬೇಡ ಇವತ್ತೇ ಹೊಂಟೋಗೋದು, ಆಮೇಲೆ ನಿಧಾನಕ್ಕಾದರೆ ಯಾಕೆ ಅಂತ ಸರಿ ಗುರು ಇವತ್ತೇ ಹೋಗೋಣ, ಆರಾಮ್ಸಾಗಿ ಫ್ರೀ ಇದೀವಲ್ಲ ಅಂತ ಹೋಗೋಣ ಅಂತ ಅಂದ್ಕೊಂಡು ನಾನು ಮತ್ತು ಕಿಶೋರ್ ಇವಾಗ ಹೊರಟಿದ್ದೀವಿ. ನೋಡ್ಬೇಕು ಅದು ಎಷ್ಟು ಹೇಳ್ತಾರೆ ಅಂತ, ಅಲ್ಲಿ ಏನೇನಾಗತ್ತೆ ಅಲ್ಲೇ ತೋರಿಸ್ತೀನಿ ಗುರು, ಏನೇನಾಗತ್ತೆ ಅವ್ರು ಏನೇನು ಹೇಳ್ತಾರೆ. ಮಾಮೂಲಿ ಇಲ್ಲೇ ಇದು ಸಹ ವೀಡಿಯೋ ಮಾಡಿದ್ದೆ ನಾನು, ಈ ಸೆಟಪ್ ಮಾಡೋದು ಹೆಂಗೆ ಅಂತ. 380 ರುಪೀಸ್ ಏನು 382 ರುಪೀಸ್ ಏನೋ ಆಗಿತ್ತು, ಅದು ಸಹ ಒಂದು ವೀಡಿಯೋ ಮಾಡಿದ್ದೆ. ಆ ವಿಡಿಯೋದ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಬೇಕಾದ್ರೆ ನೀವು ಚೆಕ್ಔಟ್ ಮಾಡೋದಿದ್ರೆ ಮಾಡ್ಬೋದು. ಸರಿ ಗುರು, ಇನ್ನೇನಿಲ್ಲ, Mandya ಶೋರೂಮ್ ಹತ್ರ ಹೋಗೋಣ. ಈ ಗಾಡಿ ತೊಗೊಂಡಿದ್ದು ಯಾವಾಗಪ್ಪ ಅಂದರೆ ಗೌರಿ ಹಬ್ಬದ ದಿನ ಗುರು ನಾವು ತಗೊಬಂದಿದ್ದು. ಬುಕ್ ಮಾಡಿ ಡೇಟ್ ನನಗೂ ನೆನಪಿಲ್ಲ, because ನಾನು ಹೋಗಿರಲಿಲ್ಲ ಅವತ್ತು, ನಮ್ಮ ಅಪ್ಪ ಏನೋ ಬುಕ್ ಮಾಡಿ ಬಂದಿದ್ದರು. ಅದರಿಂದ ಇದೊಂದು ಬ್ರೇಕಿಂದ ಒಂಚೂರು ಪ್ರಾಬ್ಲಮ್ ಆಗಿದೆ. ಇನ್ನೊಂಚೂರು ಏನೋ ಒಂಚೂರು ಪ್ಯಾನಲ್ ಗ್ಯಾಪ್ಸ್ ಥರ ಕಾಣ್ತಾ ಇದೆ. ಅದು ಏನು ಹೇಳ್ತಾರೆ ನೋಡಬೇಕು, ಅವ್ರು ಏನು ಹೇಳ್ತಾರೆ, ಅದಕ್ಕೇನು ಸರ್ವಿಸ್ ಚಾರ್ಜ್ ಎಕ್ಸ್ಟ್ರಾ ಕೊಡಬೇಕಾ ಅಥವಾ ಎಲ್ಲ ಕ್ಲೈಮ್ ಆಗತ್ತಾ ಗೊತ್ತಿಲ್ಲ. ಬ್ರೇಕಿನ ಕ್ಲೈಮ್ ಆಗಲ್ಲ ಅಂತ ಅನ್ಕೋತೀನಿ.
ಆಯ್ತಾ ಅದು
ಪ್ಯಾನಲ್ ಗ್ಯಾಪ್ಸಿಂದು ನೋಡಬೇಕು, ಕ್ಲೈಮ್ ಮಾಡ್ತಾರಾ ಅಥವಾ ಏನು ಅದಕ್ಕೆ ಬೇರೆ ಏನಾದ್ರು ಎಕ್ಸ್ಟ್ರಾ ಕೊಡಬೇಕಾ.
ಎಷ್ಟೊತ್ತೈತಿಗೆ? ಬೆಂಗ್ಳೂರ್ಗೆ ಹೋಗ್ತೀಯಾ?
ಒಂದು ಸತಿ ನೀಟಾಗಿ ಚೆಕ್ಔಟ್ ಮಾಡಿಸ್ಬಿಟ್ಟು ನೋಡೋಣ ಗೈಸ್.
ಇದು ನಾಳೆ ಎಷ್ಟೊತ್ತಿಗೆ ಎಕ್ಸಾಮು?
ಇನ್ನೇನು ಶೋರೂಮ್ ಹತ್ರ ಹೋಗ್ಬಿಟ್ಟು ನಾನು ಸಿಗ್ತೀನಿ.
ನಾಳೆ.
ಗೈಸ್, ಇವಾಗಷ್ಟೇ ನಾನು ಮತ್ತು ನನ್ನ ಫ್ರೆಂಡು ಓಲಾ ಶೋರೂಮ್ ಹತ್ರ ರೀಚ್ ಆದ್ವಿ. ಏನಾಗಿದೆಯಪ್ಪ ಅಂದರೆ ಗುರು, ಇದೊಂದು ಮುರಿದೋಗ್ಬಿಡ್ತು ಗುರು ಇವತ್ತು ಒಂಚೂರು ಮಿಸ್ಸಾಗಿ. ಇದೊಂದು ಹಾಕಿಸ್ಕೊಂಡು ಹೋಗೋಣ. ಆಮೇಲೆ ಇದೊಂಚೂರು ಪ್ಯಾನಲ್ ಗ್ಯಾಪ್ಸ್ ಅಂತ ಹೇಳಿದ್ನಲ್ಲ, ಈ ಕಡೆನಾ ಈ ಕಡೆ ಗುರು ಇದೊಂಚೂರು ಪ್ಯಾನಲ್ ಗ್ಯಾಪ್ಸ್ ಒಂಚೂರು ಮೇಲೆ ಬಂದಿದೆ. ನೋಡಬೇಕು, ಕೇಳಿ ಏನು ಹೇಳ್ತಾರೆ ನೋಡ್ಕೊಂಡು. ಇಲ್ಲೇ ಇಷ್ಟೊಂದು ಗಾಡಿಗಳಿದ್ದಾವೆ, ನೋಡೋಣ ಗುರು, ಕೆಲಸ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಗಲೇಬೇಕು ಇವತ್ತು. ನೋಡೋಣ ಗುರು. ವೀಡಿಯೋನು ಇರಲಿ ಮೈನ್ ಅಣ್ಣ.
ಹೋಗಿದೆ.
ಇದೊಂದು ಹೋಗಿ ಇದೊಂಚೂರು ಹೋಗಿದೆ, ಅದು ಮಿಸ್ ಆಗೇನೋ
ಅದು 715 ರೂಪಾಯಿನೇ ಆಯ್ತು ಇದು.
ಅಣ್ಣ. ಇದೊಂದು ಆಮೇಲೆ ಮತ್ತೆ ಇಲ್ಲಿ ನಿಮಿಷ
ಈ ಕಡೆ ಬರೋದು
ಇದಿದೆಯಲ್ಲ ಅಣ್ಣ,
ಅವೆಲ್ಲ ಸ್ಕ್ರಾಚಸ್ ಆಗಿರೋದು ಅಲ್ಲಲ್ಲ.
ಅಲ್ಲ ಇದು ಎತ್ತು ಕೂರಿಸ್ಬೇಕು ಒಂಚೂರು.
ಮತ್ತೆ ಕೆಳಗಡೆ ಬಂದಿದೆ, ಈ ಕಡೆದ.
ಹಾಂ, ಈ ಕಡೆ. ಹಾಂ, ಬ್ಯಾಟ್ರಿ ಓಪನ್ ಆಗಿದೆ, ಇದೊಂಚೂರು ಓಪನ್ ಆಗಿಬಿಟ್ಟಿತ್ತು, ಇದು ಹಾಕಿದ್ವಿ.
ಹಾಂ,
ಆದರೆ ಬಟ್ ಅದೊಂದು ಸತಿ ಚೆಕ್ ಮಾಡಿ ನೋಡಿ ಇದು ಈ ಜಾಗ
ಏನು ಏನಿಲ್ಲ, ಇಷ್ಟೇ ಬರೋದು ಅದು. ಹಾಂ, ಅಷ್ಟೇ ಬರೋದು.
ಅಷ್ಟೇನಾ ಅದು? ಇದು 715 ಆಗತ್ತಾ?
ಹಾಂ, 715.
ಹ್ಞೂ
ಎಲ್ಲ ಬಿಚ್ಚಿ ಹಾಕ್ಬೇಕು. ಈ ಸರಿ ಆಯ್ತು ಇದು.
ಹಾಂ ಅಣ್ಣ, ಇದು ಸರಿನಾ? ಇದು ಓಕೆನಾ? ಇದು ಇದಿಷ್ಟೇ ತಾನೇ ಅಣ್ಣ?
ಅಷ್ಟೇ ಅದು.
ಇದು
ಅದು ಅಷ್ಟೇ ಬರೋದು. ಈ ಸ್ಕ್ರಾಚಸ್ ಅದೇನ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬೇಕು.
ಇದು ಇದು
ಅದು ಬಿಟ್ರೆ ಬೇರೆ ನೀವು ದುಡ್ಡು ಕೊಟ್ಟು ತಗೊಳ್ಬೇಕಾಯ್ತದೆ ಅಷ್ಟೇ.
ಬಿಟ್ರೆ
ಎಷ್ಟಾಗ್ತದೆ? ಅವೆಲ್ಲ ಜಾಸ್ತಿ ಆಗುತ್ತೆ ಸರ್. ಅದೇ 1,500. ಮತ್ತು ಇವೆಲ್ಲ ಪ್ಯಾನಲ್ ಎಲ್ಲ 700.
ಇದು ಅಣ್ಣ ಲೇಡೀಸ್ದು ಫುಟ್ ರೆಸ್ಟ್ ಎಷ್ಟಾಗತ್ತೆ ಇದು?
ಅದು ಇಲ್ಲಿ ಸಿಗಲ್ಲ.
ಹಾಂ
ಓಲಾ ಇದು ನಿಮ್ಮ ಇದರಲ್ಲೇ ತೋರ್ಸೋದು ನೋಡಿ.
ಸರ್ ಸರ್, ಇಲ್ಲ ಬೇರೆ ಲೋಕಲಲ್ಲಿ ಹಾಕ್ಸೋರು ಏನೋ ಪ್ರಾಬ್ಲಮ್ ಇಲ್ಲ ತಾನೇ ಅದು?
ಅಂದರೆ ಸೈಜ್ ಕೂರಲ್ಲ ಅಲ್ಲಿಗೆ.
ಊರಲ್ಲ. ಹ್ಞೂ ಹ್ಞೂ ಸರಿ ಅಣ್ಣ.
ಅದು ತಗೋತೀಯಾ?
ಹಾಂ, ಏನು ಬ್ರೇಕ್ದು ಬ್ರೇಕ್ ಹಾಕಿಸ್ಬಿಡೋದು 715 ಹೇಳ್ತವ್ರೆ.
ಅದು ತಗೋತೀಯ ಬ್ರೇಕ್?
ಹ್ಞೂ ಕೇಳಿ ನೋಡೋಣ.
ಅದು ಇದೇ ಸುಮ್ಮನೆ ಕುಟ್ಟಿರೈತಿತ್ತು.
ಸುಮ್ಮನೆ ಕೊಟ್ಟಿದ್ರೆ ಮುಗ್ದೋಗೋದು ಕಿಶೋರ್. ಇವರು ಇದು 26 ರುಪೀಸ್ ಏನೋ ಆಯಿತು ಪೂರ್ತಿ. ಇದೊಂಚೂರು ಕಿತ್ತೋಗಿತ್ತು, ಒಂದು ವಾರ ಆಗಿತ್ತು. ನೋಡಿ ಇಲ್ಲ ಆಯ್ತು, ಒಂದು ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನೂ ಬ್ರೇಕಿಂದ ಏನೂ ಡಿಸೈಡ್ ಮಾಡಿಲ್ಲ, ನೋಡ್ಬೇಕು ಏನಾಗುತ್ತೆ ಅಂತ. ಗುರು ಇವಾಗ ನಾನು ಇಲ್ಲೇ ಬಂದು ಊಟ ಮಾಡಿಕೊಂಡೆ ಗುರು. 40 ರೂಪಾಯಿಗೇನೋ ಆರಾಮ್ಸಾಗಿ ಹೊಟ್ಟೆ ತುಂಬ ಊಟ ಆಯ್ತು ಗುರು. 2 ಮೊಟ್ಟೆ ತೊಗೊಂಡೆ, ಪ್ಲಸ್ ಹಾಫ್ ರೈಸ್ ತೊಗೊಂಡೆ, 40 ರೂಪಾಯಿ ಆಯಿತು I think. ಇದು ಸಖತ್ತಾಯ್ತು ಗುರು, ಹೊಟ್ಟೆ ಆರಾಮ್ಸಾಗಿ ತುಂಬಿಡ್ತು, ತಿನ್ನೋಕ್ಕಾಗಲಿಲ್ಲ ಹಾಫ್ ರೈಸ್ನೇ ನನಗೆ ಇಲ್ಲಿ. ಸಖತ್ತಾಗಿತ್ತು ಗುರು. ಗೈಸ್, ಇವಾಗ ನಾನು ಮತ್ತು ಕಿಶೋರ್ ಇಲ್ಲೇ ಓಲಾ ಹೈಪರ್ ಚಾರ್ಜಿಂಗ್ ಸ್ಟೇಷನ್ ಹತ್ರ ಬಂದ್ವಿ. ಇವಾಗ ಚಾರ್ಜರ್ ಹಾಕಬೇಕು. ಇವಾಗ ಕಿಶೋರ್ ಚಾರ್ಜರ್ ಹಾಕ್ತಿದ್ದೆ, ಒಂದು ನಿಮಿಷ. ಈಗ ಚಾರ್ಜರ್ನ ರಿಮೂವ್ ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಓಪನ್ ಮಾಡ್ತೀನಿ. ಈ ಚಾರ್ಜರ್ನ ರಿಮೂವ್ ಮಾಡಿ ಡೈರೆಕ್ಟಾಗಿ ಹಿಂಗೆ ಹಾಕಿದೆ. ತಡೀರಿ, ಇಲ್ಲಿ ಚಾರ್ಜಿಂಗ್ ಆನ್ ಆಗ್ತಾ not charging ಅಂತ ಬರ್ತಿದೆ. ಯಾಕೋ ಇದು ವರ್ಕ್ ಆಗ್ತಿಲ್ಲ ಅಂತ ಅನ್ಕೋತೀನಿ.
ವರ್ಕ್ ಆಗ್ತಿಲ್ಲ ಅಂತ ಅನ್ಸುತ್ತೆ. ಏನು ಚಾರ್ಜಿಂಗ್ ಆಗ್ತಿಲ್ಲ ಕಿಶೋರ್? ತೆಗೆದ್ಬಿಟ್ಟು ಹಾಕೋಣ ಅಂತೇಳಿ ಕೊಡಿ. ಮತ್ತೆ ಹಾಕಿದೆ. Unable to charge the scooter ಅಂತ ಬರ್ತಿದೆ, ಏನಕ್ಕೆ ಅಂತ ಗೊತ್ತಿಲ್ಲ.
ಆ ಕಡೆ ನೋಡು, ಆ ಕಡೆ ತಗೋ.
ಇವಾಗ ಗೈಸ್ ಆ ಕಡೆ ತೆಗೆದ್ಬಿಟ್ಟು ನೋಡ್ತೀವಿ, ಇಲ್ಲ ಅಂದ್ರೆ ಹಿಂಗೆ ಊರಿಗೆ ಹೋಗ್ತೀವಿ. ಬರತ್ತಲ್ವ ಕಿಶೋರ್ ಇದು? ಇವಾಗ ಇನ್ನೊಂದೊಂದು ತೊಗೊಂಡಿದ್ದೀವಿ, ಆ ಕಡೆ ಇನ್ನೊಂದು ಇತ್ತು. ಹಿಂಗೆ ಇದೇನು ಕಿಶೋರ್ ಹೋಗ್ತಾನೆ ಇಲ್ಲ. ಏನೋ ಆಗಿರ್ಬೇಕು, ಹಾಳಾಗಿದೆ ಅನ್ಸುತ್ತೆ ಕಿಶೋರ್.
ಹಿಂಗ ಇಲ್ಲ ಹಿಂಗೋ?
ಹಿಂಗಲ್ಲ, ಹಿಂಗೆ ತಡಿ, ಹಿಂಗೆ.
ಹಿಂಗೆ ತಾನೆ.
ಹ್ಞೂ ಚಾರ್ಜರ್ ಕನೆಕ್ಟೆಡ್ ಅಂತಲೂ ಬರ್ತಿಲ್ಲ. ಹ್ಞೂ ವರ್ಕ್ ಆಗ್ತಿಲ್ಲ ಇದು. Mandya ದಲ್ಲಿ ಹೈಪರ್ ಚಾರ್ಜರ್ ಏನಕ್ಕೆ ಅಂತಲೂ ಗೊತ್ತಿಲ್ಲ ಗುರು, ಎರಡೂ ವರ್ಕ್ ಆಗ್ತಿಲ್ಲ.
ಕಂಪನಿಲ್ಲ ಬಿಡಿ.
ಮತ್ತು ಇನ್ನೊಂದು ಸತಿ ಟ್ರೈ ಮಾಡ್ತೀನಿ ಇದನ್ನ ಹಾಕಿ, ಇಲ್ಲ ಅಂದ್ರೆ ಹಂಗೆ ಹೋಗೋದೆ. ನೋಡಿ ಕಿಶೋರ್ ಏನಾರು ಆಯಿತಾ? Not charging ಅಂತಲೇ ಬರ್ತಿದೆ ಗೈಸ್. ಇದು Mandya ದು ಹೈಪರ್ ಚಾರ್ಜರ್ ವರ್ಕ್ ಆಗ್ತಿಲ್ಲ. ಯಾರು ಈ ಕಡೆ ಬಂದರೆ ಒಂಚೂರು ನೋಡ್ಕೊ ಬನ್ನಿ ಗುರು, ಹೈಪರ್ ಚಾರ್ಜರ್ ವರ್ಕ್ ಆಗ್ತಿಲ್ಲ. ಹಾಂ ಸರಿ ಗುರು, ನಾವಿನ್ನು ಹೊರಡ್ತೀವಿ. ಇದು Mandya ದಲ್ಲಿ ಇದು ಹೈಪರ್ ಚಾರ್ಜರ್ ವರ್ಕ್ ಆಗ್ತಿಲ್ಲ. ನೀವು ಬೇಕಾದ್ರೆ ಸರ್ವಿಸ್ ಶೋರೂಮ್ಗೆ ಹೋಗ್ಬಿಟ್ಟು ಚಾರ್ಜ್ ಹಾಕೊಂಡು ಹೋಗ್ಬೋದು ಅನ್ಸುತ್ತೆ.
ಕುತ್ಕೋ ಕುತ್ಕೋ, ಹಂಗೆ ಮಾತಾಡ್ಕೊಂಡು.
ನಮ್ದು 60% 60 ಕಿಲೋಮೀಟ್ರ್ ರೇಂಜ್ ತೋರಿಸ್ತಿದೆ. ಇಲ್ಲಿಂದ Melukote ಒಂದು 35-36 ಕಿಲೋಮೀಟ್ರ್ ಆಗತ್ತೆ. ನಾವಿನ್ನು ಅಲ್ಲೋ ಹೆವಿ ಲೇಟ್ ಆಗತ್ತೆ ಅಂತ ಡೈರೆಕ್ಟಾಗಿ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸರಿ ಗುರು, ನಾನು ಆಮೇಲೆ ಸಿಗ್ತೀನಿ. 2% ಇದೆ ಗುರು ಚಾರ್ಜ್. ಎಕೋದಲ್ಲಿ 57 ಕಿಲೋಮೀಟರ್ ಇದೆ ಅಂತ ತೋರಿಸ್ತಿದೆ. ಇವಾಗ ಇದು ಈ ಕಡೆನ ಸ್ವೈಪ್ ಮಾಡಿ ಇಲ್ಲಿ ತೋರಿಸ್ತೀನಿ ನೋಡಿ.
ನಾರ್ಮಲ್ಗೆ ಹಾಕು.
ಎಕೋದಲ್ಲಿ 57, ನಾರ್ಮಲ್ 50 ಇದೆ, ಸ್ಪೋರ್ಟ್ 46 ಇದೆ, ಹೈಪರ್ 41 ಇದೆ. ಎಷ್ಟು ಕಿಲೋಮೀಟರ್ ರೇಂಜ್ ಬರುತ್ತೆ ಅಂತ ಇಲ್ಲೇ ಗೊತ್ತಾಗತ್ತೆ. ಇದು ನಾ ಟ್ರಿಪ್ಪನ್ನ ಹಾಕ್ಬಿಟ್ಟು 0 ಮಾಡಿಬಿಡ್ತೀನಿ. ಟ್ರಿಪ್ನ ರೀಸೆಟ್ ಮಾಡ್ತಿದ್ದೀನಿ. ರೀಸೆಟ್ಟು ಪಕ್ಕ ಒಂದು ರೇಂಜಿಗೆ ರೇಂಜ್ ಎಷ್ಟು ಬರುತ್ತೆ ಅಂತ ನಿಮಗೆ ವಿಡಿಯೋ ನೋಡಿದ್ರೆ ಕ್ಲಾರಿಟಿ ಸಿಗತ್ತೆ. ಗೈಸ್, ಇವತ್ತೇನಾದ್ರು ನಾವ್ಯಾರು ಓಲಾ ಚಾರ್ಜರ್ನ ನಂಬ್ಕೊಂಡು ಪೂರ್ತಿ ಏನಾದ್ರು Mandya ಗೆ ಹೊಂಟೋಗಿದ್ದಿದ್ರೆ ತಲೆ ಕೆಟ್ಟಿ ಎಕ್ಕೊಂಡು ಹೊಂಟೋಗೋದು, ಇಲ್ಲ ಅಂತಿದ್ರೆ ಮಾಮೂಲಿ ಅವ್ರದ್ದು ಎಕ್ಸ್ಪೀರಿಯನ್ಸ್ ಸೆಂಟರಲ್ಲಿ ಹೋಗ್ಬಿಟ್ಟು ನಾವು ಹಾಕೋಬೋದಿತ್ತು. ಬಟ್ ಟೈಮ್ ಸಖತ್ ಇಲ್ಲ ನಮ್ಮ ಫುಲ್ 100 ಕಿಲೋಮೀಟರ್ ರೇಂಜ್ ಬರೋಷ್ಟಿರಲಿ, ಆಮೇಲೆ ಹೋಗೋಣ ಗುರು Melukote ಗೆ ಅಂತ ಒಂಚೂರು 10 ಗಂಟೆ ಮೇಲೆ ಹೊರಟ್ವಿ. ಇಲ್ಲೇ ಏನಾರು 8 ಗಂಟೆಗೆ ಏನಾರು ಹೊರಟಿದ್ರೆ ತಲೆ ಕೆಟ್ಟಿ ಹೊಂಟೋಗ್ತಿತ್ತು. ಆಮೇಲೆ Mandya ದಲ್ಲಿ ಹೈಪರ್ ಚಾರ್ಜರ್ ವರ್ಕ್ ಆಗ್ತಿಲ್ಲ ಗುರು, ಯಾರು ಈ ಕಡೆ ಓಡಾಡ್ತಿದ್ರೆ ನೋಡ್ಕೊಳ್ಳಿ. ಮದ್ದೂರಲ್ಲಿ ವರ್ಕ್ ಆಗ್ತಿದೆ ಅಂತ ಕೇಳ್ಪಟ್ಟಿದ್ದೀನಿ, ಅದು ಕ್ಲಾರಿಟಿ ಇಲ್ಲ ಮದ್ದೂರಲ್ಲಿ ವರ್ಕ್ ಆಗ್ತಿದೆಯೋ ಇಲ್ವೋ ಅಂತ. Mandya ದಲ್ಲಿ ಮಾತ್ರ ಹೈಪರ್ ಚಾರ್ಜರ್ ವರ್ಕ್ ಆಗ್ತಿಲ್ಲ. ಮನೇಲಾಗಿರೋ ಹೆಂಗೋ ಯಾರು ಗೊತ್ತಿದ್ರು ಎಲ್ಲೋ ಒಂಚೂರು ಚಾರ್ಜ್ ಹಾಕೋ ಬರ್ತಿದ್ದೆ. ಒಂದ್ಸತಿ ಯಾರು ಗೊತ್ತಿಲ್ಲ ಅಂದರೆ ಗುರು ಆ ಟೈಮಲ್ಲಿ ಫುಲ್ ತಲೆ ಕೆಟ್ಟೋಗತ್ತೆ. ಎಲ್ಲೆಲ್ಲಿ ಕೇಳ್ಬೇಕು, ಏನೇನು ಮಾಡಬೇಕು, ಯಾರು ಕೇಳಿ ಯಾಕೆ ಕೊಡಬೇಕು ಹಂಗೆ ಹಿಂಗೆ ಅಂದ್ಬಿಟ್ರಂತೂ ಫುಲ್ಲು ತಲೆ ಕೆಟ್ಟು ಹೊಂಟೋಗತ್ತೆ. ಪರವಾಗಿಲ್ಲ ಗುರು, ನಾನು Melukote ಗೆ ಹೋಗೋಷ್ಟಂತೂ ರೇಂಜ್ ಅಂತೂ ಆರಾಮ್ಸಾಗಿದೆ. ಎಕೋದಲ್ಲೇ ಹೋಗ್ತಾ ಇದೀವಿ. ನಾರ್ಮಲಲ್ಲಿ ಹಾಕಿದ್ರೆ ಏನಾರು ಮಿಸ್ ಆಗಿ ಡೌನ್ ಆದರೆ ಅಂತ ಎಕೋದಲ್ಲೇ 30 to 40ಯಲ್ಲಿ ಕ್ರೂಸ್ ಮಾಡ್ಕೊಂಡು ಆರಾಮ್ಸಾಗಿ ಹೋಗ್ತಾ ಇದ್ದೀವಿ ಈಗ. ನೋಡೋಣ ಗುರು, ಆರಾಮ್ಸಾಗಿ ರೀಚ್ ಆಗ್ತೀವಿ ಅಂತ ಅನ್ಸುತ್ತೆ. Melukote ಹತ್ರ ಹೋದ್ಮೇಲೆ ರೇಂಜ್ ಎಷ್ಟು ಬಂತು ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಒಂದ್ಸತಿ ಫುಲ್ಲು ರೇಂಜ್ ಟೆಸ್ಟ್ ಯಾವಾಗ್ಲಾರು ಮಾಡೋಣ ಗುರು, ಮೈಸೂರಿಗೆ ಯಾವಾಗ್ಲಾರು ಹೋದಾಗ ಮಾಡಬೇಕು, ಇವಾಗಂತೂ ಮಾಡೋಕ್ಕಾಗಲ್ಲ. ನೋಡೋಣ, ಮೈಸೂರಿಗೆ ಹೋದಾಗ ಯಾವಾಗ್ಲಾರು ಒಂದ್ಸತಿ ಮಾಡ್ತೀನಿ ನೀಟಾಗಿ. ಸರಿ ಗುರು.
ಗೈಸ್, ಇವಾಗ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಲೆಕ್ಕದಲ್ಲಿ 2 ದಿನ ಆದಮೇಲೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ಹೋಗಿದ್ದು ಬಂದು ಅದು ಶನಿವಾರ, ಬಟ್ ನಾನು ಸೋಮವಾರ ಎಂಡ್ ಮಾಡ್ತಾಯಿದ್ದೀನಿ. ನಾನು ಶನಿವಾರನೇ ಮಾಡೋಣ ಎಂಡ ಅಂದ್ಕೊಂಡೆ, ಬಟ್ ಅದು ಚೆಕ್ನಲ್ಲಿ ಸ್ವಲ್ಪ 15% ಚಾರ್ಜ್ ಇತ್ತು. ಅದಕ್ಕೆ ಅಲ್ಲಿ ಫ್ರೆಂಡ್ ಅವ್ರದ್ದು ಅಂಗಡಿ ತೊಲ್ ಚಾರ್ಜ್ ಹಾಕ್ಕೊಂಡು ಬಂದು, ಆಮೇಲೆ ನನಗೂ ಯಾಕೋ ಮಾಡೋಕ್ಕೆ ಮೂಡೇ ಹೊಂಟೋಯ್ತು, ಫೋನಲ್ಲೂ ಚಾರ್ಜ್ ಇರಲಿಲ್ಲ ಅಷ್ಟೊತ್ತಿಗೆ. ಅದಕ್ಕೆ ಬೇಡ ಗುರು, ನಾಳೆ ಬೆಳಗ್ಗೆ ಏನಾದ್ರು ಎಂಡ್ ಮಾಡೋಣ ಅಂದ್ಕೊಂಡೆ. ನಾಳೆ ಬೆಳಗ್ಗೆ ಹೋಗಿ ಎಕ್ಸಾಮ್ ಇತ್ತಲ್ಲ ಗುರು, ಕಡ್ಡಾಯ ಕನ್ನಡ, ಅದನ್ನು ಬೇರೆ ಬರೆದು ಬಂದೆ. ಬಂದಮೇಲಾದ್ರು ಮಾಡೋಣ ಅಂದ್ಕೊಂಡ್ರೆ ಅದೊಂದು ಆನ್ಸರ್ ಎಲ್ಲ ಚೆಕ್ ಮಾಡೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಆಮೇಲೆ ಇಲ್ಲಿ ಗಣಪತಿ ಎಲ್ಲ ಬಿಡ್ತಿದ್ರು, ಸೌಂಡ್ ಸಖತ್ತಿತ್ತು. ಅದರಿಂದ ಬೇಡ ಅಂತ ಹಂಗೆ ಮನ್ಕೊಂಡೆ. ಇವಾಗ ಎಂಡ್ ಮಾಡ್ತಾಯಿದ್ದೀನಿ ಗುರು ಈ ವ್ಲಾಗ್ನ. ಶನಿವಾರ ವ್ಲಾಗ್ನ ನಾನು ಎಂಡ್ ಮಾಡ್ತಿರೋದು ಬಂದು ಸೋಮವಾರ ಎಂಡ್ ಮಾಡ್ತಾಯಿದ್ದೀನಿ. ಒಂಥರ ಅನ್ಸೋದು ಗುರು, ಅವತ್ತೇ ಎಂಡ್ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಇನ್ನು ಗುರು ಕಡ್ಡಾಯ ಕನ್ನಡ ಅದೊಂದು ಲೆಕ್ಕದಲ್ಲಿ ಪಾಸಂತೂ ಆಗ್ತೀವಿ ಗುರು. 50 ಪಾಸಿಗೆ ಬರ್ಸಿದ್ರು 50ಕ್ಕೆ ಒಂದು 65ರಿಂದ 70 ಬರತ್ತೆ ಗುರು, ಸಾಕು, ಪಾಸ್ ಆಗ್ತೀನಿ. ಏನೂ ಓದ್ಕೊಂಡು ಹೋಗಿರಲಿಲ್ಲ, ಆದರೂ ಒಂಥರ ಪಾಸ್ ಆಗ್ತಾಯಿದ್ದೀನಿ ಗುರು. ಅದೊಂಥರ ಖುಷಿ ಅನ್ನಿಸ್ತು. ಅದರ ಆನ್ಸರೆಲ್ಲ ಚೆಕ್ ಮಾಡಿದ್ದೀನಿ, ಪಕ್ಕಾ ಪಾಸ್ ಆಗ್ತಿದ್ದೀನಿ, ಏನೂ ಓದ್ಕೊಂಡು ಹೋಗಿರಲಿಲ್ಲ. ಸರಿ ಗುರು, ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.